ಅದೊಂದು ಸುಂದರ ರಾಜ್ಯ, ಹೆಸರು ತ್ರಿಕೂಟ. ಎಲ್ಲಿ ನೋಡಿದರಲ್ಲಿ ಹಚ್ಚ ಹಸಿರಿನ ಆ ರಾಜ್ಯದಲ್ಲಿ ಮರ ಗಿಡಗಳೆಲ್ಲ ವರ್ಷ ಪೂರ್ತಿ ಹೂ ಹಣ್ಣುಗಳಿಂದ ಸಮೃದ್ಧವಾಗಿದ್ದಿದ್ದಲ್ಲದೆ ಪ್ರಾಣಿ ಪಕ್ಷಿಗಳೆಲ್ಲ ಸ್ವಚ್ಛಂದವಾಗಿ ವಿಹರಿಸ್ತಾ ಇದ್ದವು. ಅಲ್ಲಿ ಹುಟ್ಟೋ ಪ್ರತಿಯೊಬ್ಬರು ಸೌಂದರ್ಯದ ಗಣಿಗಳೇ. ಎಲ್ಲವೂ ಚಂದ. ರಾಜ್ಯವೆಂದರೆ ಹೀಗಿರಬೇಕು ಅಂತಿದ್ದ ಆ ರಾಜ್ಯಕ್ಕೆ ಅಧಿಪತಿ ಈ ರಾಣಿ ಮಯೂರಿ. ಅವಳು ಸಹ ಅಮೃತದಲ್ಲೇ ಮಿಂದೆದ್ದ ಅಪ್ಸರೆಯಂತ ಚೆಲುವೆ. ದೇವಾನು ದೇವತೆಗಳು ಒಟ್ಟಾಗಿ ಕುಳಿತು ಅವಳನ್ನ ತಿದ್ದಿ ತೀಡಿ ಈ ಭೂಮಿಗೆ ತಂದಿದ್ದಾರೇನೋ ಅನ್ನುವಂತಹ ಚೆಲುವು ಆ ರಾಣಿಯದ್ದು. ಅಷ್ಟೇ ಅಲ್ಲ, ರಾಣಿ ಮಯೂರಿ ಎಂಟ್ನೂರು ವರ್ಷಗಳಿಂದ ಸಾವೇ ಇಲ್ಲದೆ ಬದುಕಿದ್ದಲ್ಲದೆ ಯುವತಿಯರು ನಾಚುವಂತೆ ತನ್ನ ಸೌಂದರ್ಯವನ್ನ ಚೂರು ಕೊಂಕಾಗದ ಹಾಗೆ ಕಾಪಾಡಿಕೊಂಡು ಬಂದಿದ್ದಳು. ಆದರೆ ಹೇಗೆ ಅನ್ನೋ ರಹಸ್ಯ ಮಾತ್ರ ಯಾರಿಗೂ ತಿಳಿದಿರ್ಲಿಲ್ಲ. ಹೀಗಿದ್ದಾಗ ಆ ರಾಜ್ಯದಲ್ಲಿ ಇದ್ದ ಭಗೀರ ಅನ್ನೋ ಬಡ ಯುವಕ ಮಾತ್ರ ಜೀವನವೇ ಸಾಕು ಎನ್ನುವಷ್ಟು ಬೇಸರವಾಗಿ ಸಾಯೋ ನಿರ್ಧಾರ ಮಾಡಿದ್ದ. ಕಾರಣ, ಅವನ ವಯಸ್ಸಿನ ಯುವಕ ಯುವತಿಯರೆಲ್ಲ ಮದುವೆ ಮಾಡಿಕೊಂಡು ಸುಖವಾಗಿ ಸಂಸಾರ ನಡೆಸ್ಕೊಂಡು ಹೋಗ್ತಾ ಇದ್ರು. ನೋಡೋದಕ್ಕೆ ಕುರೂಪವಾಗಿದ್ದ ಅವನನ್ನ ಯಾವ ಹೆಣ್ಣು ಸಹ ಕತ್ತೆತ್ತಿ ನೋಡ್ತಾ ಇರ್ಲಿಲ್ಲ. ಇದರಿಂದ ಬೇಸತ್ತ ಅವನು ಸಾಯುತ್ತೇನೆ ಎಂದು ಭಾವಿಸಿ ಒಂದು ಕೆರೆಯ ದಂಡೆಯ ಮೇಲೆ ಹೋಗಿ ಇನ್ನೇನು ಹಾರಿ ಪ್ರಾಣ ಬಿಡಬೇಕು ಅಷ್ಟರಲ್ಲಿ ಅಲ್ಲೇ ಪಕ್ಕದಲ್ಲಿದ್ದ ಮರದಿಂದ ಇಂಪಾದ ಧ್ವನಿ ಒಂದು ಕೇಳಿಸ್ತು. ತಿರುಗಿ ನೋಡಿದ್ರೆ ಮರದ ಮೇಲೆ ಕುಳಿತಿದ್ದ ಗಿಣಿಗಳು ಮಾತನಾಡಿಕೊಳ್ತಿದ್ವು. ಗಿಳಿ ಮಾತಾಡುವುದನ್ನ ನೋಡಿ ಮೊದಲಿಗೆ ಗಾಬರಿ ಆಯ್ತು. ಸಾಯೋನ್ಗೆ ಯಾಕೆ ಭಯ ಎಂದು ಕಿವಿ ಕೊಟ್ಟು ಆಲಿಸಿದ. ರಾಣಿ ಅದೇನೋ ವಿಚಿತ್ರ ವಿಧಿವಿಧಾನಗಳ ಮೂಲಕ ತನ್ನ ಅಂದ ಕಾಪಾಡಿಕೊಂಡಿದ್ದಾಳೆ. ಅದೇನು ಅಂತ ಗೊತ್ತಾದ್ರೆ ಕುರೂಪಿಗಳು ಸಹ ಸುಂದರವಾಗಿ ಬದಲಾಗಬಹುದು ಅಂತ ಹೇಳಿದ್ದನ್ನು ಕೇಳಿಸಿಕೊಂಡ ಭಗೀರ ಸಾಯುವ ನಿರ್ಧಾರವನ್ನು ಕೈಬಿಟ್ಟು ನನಗೂ ಸೌಂದರ್ಯ ಬೇಕು ಎಂದು ಯೋಚಿಸಿ ರಾಣಿಯ ಬಗ್ಗೆ ಬೇರೇನು ಗೊತ್ತಿಲ್ಲದ ಅವನು ಸೀದಾ ಅರಮನೆ ಹತ್ತಿರ ಹೋಗಿ ದ್ವಾರಪಾಲಕರನ್ನು ನೋಡುತ್ತಾ, ನಾನು ಭಗೀರ, ನನ್ಗೊಂದು ಕೆಲಸ ಬೇಕಿತ್ತು ಎಂದು ನಯವಾಗಿ ಕೇಳಿಕೊಂಡ. ಭಗೀರನನ್ನ ಗುರಾಯಿಸಿದ ಕಾವಲುಗಾರ, ಸರಿಯಾದ ಜಾಗಕ್ಕೆ ಬಂದಿರುವೆ, ನಿನಗೆ ಒಳ್ಳೆ ಕೆಲಸ ಸಿಗುತ್ತದೆ ಎಂದು ಹೇಳಿ ಭಗೀರನನ್ನು ಒಳಗೆ ಕಳುಹಿಸಿದ. ಹಾಗೆ ಅರಮನೆ ಒಳಗೆ ಹೋದ ಭಗೀರನಿಗೆ ದಿನ ಕಳೆದಂತೆ ಯಾಕಾದರೂ ಬದುಕಿದ್ದೇನೋ ಅನ್ನೋ ಹಾಗೆ ಅನ್ಸೋದಕ್ಕೆ ಶುರುವಾಯಿತು. ಕುದುರೆಗಳನ್ನ ಸ್ನಾನ ಮಾಡಿಸೋದು, ಕೊಟ್ಟಿಗೆ ಸ್ವಚ್ಛ ಮಾಡೋದು, ಹಗಲು ರಾತ್ರಿ ಎನ್ನದೆ ಅರಮನೆ ಕೆಲಸ ಮಾಡೋದು, ಕೊನೆಗೆ ಒಂದೊತ್ತು ಊಟ ಮಾಡಿ ಕುದುರೆಗಳ ಪಕ್ಕ ನಿದ್ದೆ ಮಾಡೋದು, ಇಷ್ಟೇ ಆಗಿತ್ತು ಭಗೀರನ ಜೀವನ.
ಒಂದಷ್ಟು ದಿನಗಳನ್ನ ಹೇಗೋ ತಳ್ಳಿದ ಭಗೀರ. ಆದರೆ ರಾಣಿಯ ಯಾವ ರಹಸ್ಯವೂ ಅವನಿಗೆ ಗೊತ್ತೇ ಆಗ್ಲಿಲ್ಲ. ಇದೆಲ್ಲದರ ಮಧ್ಯೆ ಆ ರಾಜ್ಯದಲ್ಲಿ ಸುಂದರವಾದ ಯುವತಿಯರು, ತುಂಬು ಗರ್ಭಿಣಿಯರು, ಅಷ್ಟೇ ಅಲ್ಲದೆ ಅರಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಕೆಲವರು ಇದ್ದಕ್ಕಿದ್ದ ಹಾಗೆ ಕಾಣೆ ಆಗ್ತಾ ಇದ್ರು. ಯಾರನ್ನಾದರೂ ವಿಚಾರಿಸಿದ್ರೆ ಅದರ ಬಗ್ಗೆ ಸರಿಯಾದ ಉತ್ತರ ಸಿಗ್ತಾ ಇರ್ಲಿಲ್ಲ. ಇನ್ನೊಂದು ವಿಚಿತ್ರ ಅಂದ್ರೆ, ಪ್ರತಿ ಹುಣ್ಣಿಮೆಯ ರಾತ್ರಿ ಮಾತ್ರ ಅರಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಪ್ರತಿಯೊಬ್ಬರಿಗೂ ರಜೆ ಕೊಟ್ಟು ಹೊರಗೆ ಕಳಿಸಿ ರಾಣಿ ತನ್ನ ಆಪ್ತ ಸೇವಕಿಯರ ಜೊತೆ ಯಾಗ ಯಜ್ಞಗಳಲ್ಲಿ ಭಾಗಿಯಾಗ್ತಾ ಇದ್ಲು. ಆ ಸಮಯದಲ್ಲಿ ಹೊರಗಿನಿಂದ ಒಂದು ನೊಣ ಸಹ ಒಳಗೆ ಹೋಗೋದಕ್ಕೆ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಹುಣ್ಣಿಮೆ ಬಂತೆಂದರೆ ಆ ರಾಜ್ಯದಲ್ಲಿ ರಾಣಿಯ ಬಗ್ಗೆ ಗುಸುಗುಸು ಮಾತುಗಳು ಶುರುವಾಗ್ತಾ ಇದ್ವು. ರಾಣಿಯ ರಹಸ್ಯ ಎಲ್ಲ ದಟ್ಟಾರಣ್ಯದಲ್ಲಿರೋ ಯಾರ ಕಣ್ಣಿಗೂ ಬೀಳದ ನಾಗಸಾಧುಗೆ ಮಾತ್ರ ಗೊತ್ತು ಅಂತಾನೂ ಹೇಳ್ತಾ ಇದ್ರು. ಆದ್ರೆ ರಾಣಿಯನ್ನಾಗ್ಲಿ ಆ ಸಾಧುವನ್ನಾಗ್ಲಿ ಪ್ರಶ್ನೆ ಮಾಡೋ ಧೈರ್ಯ ಮಾತ್ರ ಯಾರಿಗೂ ಇರ್ಲಿಲ್ಲ. ಅಷ್ಟಕ್ಕೂ ಯಾರೇ ಆದ್ರೂ ಎಂಟ್ನೂರು ವರ್ಷ ಬದುಕೋದಕ್ಕೆ ಸಾಧ್ಯನಾ? ಬದುಕಿದ್ರು ಆ ಸೌಂದರ್ಯ ಹಾಗೆ ಉಳಿದಿರೋದಕ್ಕೆ ಕಾರಣ ಆದ್ರೂ ಏನು ಅನ್ನೋ ನೂರಾರು ಪ್ರಶ್ನೆಗಳು ಓಡ್ತಾ ಇದ್ದವು ಭಗೀರನ ತಲೆಯಲ್ಲಿ. ನಾನು ಎಲ್ಲರ ಹಾಗೆ ಅಂದವಾಗಿ ಬದಲಾಗ್ಬೇಕು, ಈ ನರಕದಿಂದ ಹೊರ ಬರಬೇಕು ಅಂದ್ರೆ ರಾಣಿಯ ಹಾಗೆ ಹೊಳೆಯುವ ಸೌಂದರ್ಯ ಪಡೆದುಕೊಳ್ಳಬೇಕು. ಹಾಗಾಗ್ಬೇಕಂದ್ರೆ ಆ ನಾಗ ಸಾಧುವನ್ನ ಭೇಟಿ ಆಗ್ಲೇಬೇಕು ಅಂತ ಯೋಚನೆ ಮಾಡಿದ ಭಗೀರ. ಆದ್ರೆ ಅವರಿರುವ ಜಾಗ ಗೊತ್ತಿಲ್ಲದೆ ಎಲ್ಲಾ ಕಡೆ ಹುಡುಕಿ ಸುಸ್ತಾಗಿ ಕೊನೆಗೆ ಮತ್ತದೇ ಕೆರೆ ದಂಡೆಯ ಮೇಲೆ ಹೋಗಿ ಕೂತ. ಏನಾಶ್ಚರ್ಯ! ಕಳೆದ ಬಾರಿ ಮಾತನಾಡಿದ್ದ ಆ ಗಿಳಿಗಳು ಮತ್ತೆ ಅದೇ ಮರದಲ್ಲಿ ಕೂತು ನಾಗಸಾಧು ಒಬ್ರು ಯಾರ ಕಣ್ಣಿಗೂ ಬೀಳಬಾರ್ದಂತ ದೊಡ್ಡ ಹುತ್ತದ ಒಳಗೆ ಕೂತು ತಪಸ್ ಮಾಡ್ತಾ ಇದ್ದಾರೆ. ಅವರು ಕಣ್ಣು ಬಿಟ್ಟು ರಾಣಿಯನ್ನ ನೋಡಿದ್ರೆ ಅವಳು ಸುಟ್ಟು ಬೂದಿ ಆಗ್ತಾಳಂತೆ. ಆದರೆ ನಾಗಸಾಧುಗೆ ಹುತ್ತದಿಂದ ಹೊರಗೆ ಬಾರದ ಹಾಗೆ ಯಾರೋ ದಿಗ್ಬಂಧನ ಹಾಕಿದ್ದಾರೆ ಅಂತ ಮಾತನಾಡುತ್ತಿದ್ದವು. ಇದು ಕಿವಿಗೆ ಬಿದ್ದ ತಕ್ಷಣ ಭಗೀರ ದಟ್ಟಾರಣ್ಯದಲ್ಲಿ ಇದ್ದ ಆ ಹುತ್ತವನ್ನ ಹುಡ್ಕೊಂಡು ಹೊರಟ. ಕೊನೆಗೂ ಸಾಧು ಇದ್ದ ಹುತ್ತವನ್ನ ಹುಡುಕಿ ಆ ನಾಗ ಸಾಧುವನ್ನ ಮಾತಾಡ್ಸೋದಕ್ಕೆ ಪ್ರಯತ್ನ ಪಟ್ಟ. ಎಷ್ಟೇ ಬೇಡಿಕೊಂಡರೂ ಏನೂ ಮಾತನಾಡಲಿಲ್ಲ. ಕೊನೆಗೆ ಗಿಳಿಗಳು ದಾರಿ ತೋರಿಸಿದಕ್ಕೆ ಇಲ್ಲಿಗೆ ಬಂದೆ ಎಂದು ನಡೆದ ವೃತ್ತಾಂತವನ್ನೆಲ್ಲ ಹೇಳಿದ ಭಗೀರ. ಆಗ ಆ ನಾಗಸಾಧು ವರ್ಷದಲ್ಲಿ ಒಮ್ಮೆ ಬರೋ ಭರಣಿ ನಕ್ಷತ್ರದ ರಾತ್ರಿ ಆ ರಾಣಿ ಅರಮನೆಯ ಕೊಳದಲ್ಲಿ ಸ್ನಾನ ಮಾಡೋ ವಿಧಿವಿಧಾನಗಳನ್ನ ತಿಳಿಸಿ ಅಲ್ಲೇ ರಹಸ್ಯ ಇದೆ ಅಂತ ಹೇಳಿದಾಗ ಇದರಿಂದ ಖುಷಿಯಾದ ಭಗೀರ
ನಾನು ಆ ಕೊಳದಲ್ಲಿ ಸ್ನಾನ ಮಾಡಿ ನನ್ನ ಸೌಂದರ್ಯವನ್ನ ಹೆಚ್ಚಿಸಿಕೊಳ್ಳುತ್ತೇನೆ. ಅಲ್ಲಿಗೆ ನನ್ನ ಕಷ್ಟಗಳೆಲ್ಲ ಕಳೆದು ಹೋಗುತ್ತದೆ
ಅಂತ ಖುಷಿಯಲ್ಲಿ ಎದ್ದು ಹೊರಟ. ಅಷ್ಟರಲ್ಲೇ ಆ ನಾಗಸಾಧು, ಆದರೆ ಆ ಕೊಳದಲ್ಲಿ ಸಾವು ಅಡಗಿ ಕುಳಿತಿದೆ ಅಂತ ಇನ್ನೇನೋ ಹೇಳೋದಕ್ಕೆ ಬಾಯಿ ತೆರೆಯುತ್ತಾ ಇದ್ದ ಹಾಗೆ ಅದ್ಯಾವುದನ್ನು ಕೇಳಿಸಿಕೊಳ್ಳದ ಭಗೀರ ಅಲ್ಲಿಂದ ಹೊರಟು ಹೋದ. ಆ ಕೊಳ ಇರುವುದು ಅರಮನೆಯ ಹಿಂಭಾಗದಲ್ಲಿ, ರಾಣಿಯ ಅಂತಃಪುರದಿಂದ ನೇರವಾದ ದಾರಿ. ಆದರೆ ಅಂತಃಪುರದ ಒಳಗೆ ಹೋಗಲು ರಾಣಿಯ ಆಪ್ತ ಸೇವಕಿಯರಾದ ಮಂದಮತಿ ಹಾಗೂ ಸೂಕ್ಷ್ಮಮತಿ ಇವರಿಬ್ಬರನ್ನ ಬಿಟ್ಟು ಬೇರೆ ಯಾರಿಗೂ ಅವಕಾಶ ಇರಲಿಲ್ಲ
ನಾನು ರಾಣಿಯ ಅಂತಃಪುರ ಪ್ರವೇಶಿಸಬೇಕು ಅಂದ್ರೆ ಆ ಇಬ್ಬರು ಸೇವಕಿಯರ ಹಾಗೆ ವೇಷ ಹಾಕಬೇಕು
ಅಂತ ಮನಸ್ಸಲ್ಲೇ ಯೋಚಿಸಿದ ಭಗೀರ ಭರಣಿ ನಕ್ಷತ್ರದ ದಿನ ತಾನು ಮೊದಲೇ ಯೋಜನೆ ರೂಪಿಸಿದ್ದ ಹಾಗೆ ಮಂದಮತಿಗೆ ಅವಳ ಊಟದಲ್ಲಿ ಅದೇನೋ ಗಿಡಮೂಲಿಕೆ ಬೆರೆಸಿಕೊಟ್ಟ. ಅದನ್ನು ತಿಂದ ಮಂದಮತಿ ಮೂರ್ಛೆ ತಪ್ಪಿ ಬಿದ್ದು ಬಿಟ್ಟಳು. ಅದೇ ಸರಿಯಾದ ಸಮಯ ಎಂದು ನಿರ್ಧರಿಸಿದ ಭಗೀರ ತಕ್ಷಣ ಅವಳನ್ನ ಕೂಡಿಹಾಕಿ ಅವಳ ಹಾಗೆಯೇ ಬಟ್ಟೆ ಬರೆಗಳನ್ನ ತೊಟ್ಟು ಯಾರಿಗೂ ಗೊತ್ತಾಗದ ಹಾಗೆ ಅರಮನೆ ಒಳಗೆ ಹೋದ. ಇನ್ನೇನು ರಾಣಿ ಇದ್ದಲ್ಲಿಗೆ ಹೋಗಬೇಕು, ಅಷ್ಟರಲ್ಲಿ ಅವನ ಪಕ್ಕದಲ್ಲಿ ಯಾರೋ ನಡೆದು ಹೋದ ಅನುಭವ ಆಯಿತು. ಯಾರಿರಬಹುದು ಅಂತ ಸುತ್ತಲೂ ಕಣ್ಣು ಹಾಯಿಸಿದ. ಆದ್ರೆ ಅಲ್ಲಿ ಯಾರೂ ಕಾಣಿಸಲಿಲ್ಲ. ಅಲ್ಲೇ ಗೋಡೆ ಪಕ್ಕದಲ್ಲಿ ಒಂದು ನೆರಳು ಕಾಣಿಸಿಕೊಂಡಿತು. ಯಾರಿರಬಹುದು ಅಂತ ಹತ್ತಿರ ಹೋಗಿ ನೋಡಿದ ಭಗೀರ, ಏನ್ ಆಶ್ಚರ್ಯ, ಅಲ್ಲಿ ಯಾರೂ ಇರಲಿಲ್ಲ. ಬದಲಾಗಿ ನೆರಳು ಮಾತ್ರ ಕಾಣಿಸ್ತಾ ಇತ್ತು. ಧೈರ್ಯ ಮಾಡಿ ಅದರ ಎದುರು ಹೋದ. ಆದರೆ ಆ ನೆರಳು ಇದ್ದಕ್ಕಿದ್ದ ಹಾಗೆ ದೊಡ್ಡದಾಗಿ ಬೆಳೆದು ಇನ್ನೇನು ಭಗೀರನನ್ನ ನುಂಗಬೇಕು ಅಷ್ಟರಲ್ಲಿ ಅನಾಹುತದ ಅರಿವಾದ ಭಗೀರ ಒಂದೇ ಉಸಿರಿಗೆ ಅಲ್ಲಿಂದ ಓಡುತ್ತಾ ಅರಮನೆಯ ಆವರಣದ ಹಿಂಭಾಗದಲ್ಲಿದ್ದ ದೊಡ್ಡ ಉದ್ಯಾನವನದ ಕಡೆ ಹೋದ. ಅಲ್ಲೊಂದು ಕೊಳ ಇತ್ತು. ಆ ಕೊಳದ ಬುಡದಲ್ಲಿ ಇದ್ದ ದೊಡ್ಡ ಆಲದ ಮರದ ಹಿಂದೆ ಅವಿತು ಹೇಗೋ ಜೀವ ಉಳಿಸ್ಕೊಂಡೆ ಅಂತ ಯೋಚಿಸುತ್ತಾ ಕುಳಿತ. ಅಷ್ಟರಲ್ಲೇ ಗೆಜ್ಜೆ ಶಬ್ದ ಜೊತೆಗೆ ಹೆಂಗಳೆಯರ ಧ್ವನಿ ಕೇಳಿಸ್ತು ಭಗೀರನಿಗೆ. ಕೂತಲ್ಲಿಂದಾನೆ ಕದ್ದು ನೋಡಿದ. ಒಂದು ಕ್ಷಣ ಅವನಿಗೆ ಅವನ ಕಣ್ಣುಗಳನ್ನ ನಂಬೋದಕ್ಕೆ ಆಗ್ಲಿಲ್ಲ. ತಾನು ಔಷಧ ಹಾಕಿ ಪ್ರಜ್ಞೆ ತಪ್ಪಿಸಿದ್ದ ಅದೇ ಮಂದಮತಿ ತನಗೇನೂ ಆಗೇ ಇಲ್ಲ ಅನ್ನೋ ಹಾಗೆ ಸೂಕ್ಷ್ಮಮತಿ ಹಾಗೂ ರಾಣಿ ಮಯೂರಿ ಜೊತೆ ಮಾತಾಡ್ತಾ ಬರ್ತಾ ಇದ್ಲು. ಇದನ್ನೆಲ್ಲ ನೋಡಿದ ಭಗೀರ
ಇಪ್ಪತ್ನಾಲ್ಕು ಗಂಟೆಗಳ ಮೊದಲು ಅವಳು ಎದ್ದೇಳೋದಕ್ಕೆ ಸಾಧ್ಯನೇ ಇರಲಿಲ್ಲ. ಅಷ್ಟಕ್ಕೂ ನಾನು ಅವಳನ್ನ ಕೂಡಿ ಹಾಕಿದ್ದೆ. ಅಂಥದ್ರಲ್ಲಿ ಅವಳು ಹೇಗೆ ಇಲ್ಲಿಗೆ ಬಂದ್ಲು?
ತನ್ನ ಎರಡು ಕೈಗಳನ್ನ ಎತ್ತಿ ಆಕಾಶದೆಡೆಗೆ ಚಾಚುತ್ತಾ ಗಟ್ಟಿಯಾಗಿ ಓಂ ರೀಂ ಅಂತ ಏನೇನೋ ಮಂತ್ರಗಳನ್ನ ಪಠಿಸುತ್ತಾ ನಿಂತಳು. ಇದ್ದಕ್ಕಿದ್ದ ಹಾಗೆ ಗುಡುಗು ಸಿಡಿಲು ಸಹಿತ ಜೋರಾಗಿ ಮಳೆ ಸುರಿಯೋದಕ್ಕೆ ಶುರುವಾಯ್ತು. ರಾಣಿ ತನ್ನ ಸೇವಕಿಯರಿಗೆ ಏನನ್ನು ನೋಡದಂತೆ ಆಜ್ಞೆ ಮಾಡಿದಳು. ಸೇವಕಿಯರು ತಿರುಗಿ ನಿಂತು ಕಣ್ಣು ಮುಚ್ಚಿಕೊಂಡರು. ಜೋರಾಗಿ ಸಿಡಿಲು ಬಡಿದಂತ ಅನುಭವ ಆಯಿತು. ಭಗೀರ ಸಹ ಒಂದು ಕ್ಷಣ ಕಣ್ಣು ಮುಚ್ಚಿ ಕುಳಿತ.
ತಕ್ಷಣ ನಿಧಾನವಾಗಿ ಕಣ್ಣು ತೆರೆದು ನೋಡಿದಾಗ ಅಲ್ಲೊಂದು ಭಯಾನಕ ದೃಶ್ಯ ಕಾಣಿಸಿಕೊಳ್ತು. ಕೊಳದ ಮಧ್ಯದಲ್ಲಿ ರಾಕ್ಷಸ ಗಾತ್ರದ ಕಪ್ಪಾದ ಆಕೃತಿಯೊಂದು ಕಾಣಿಸ್ತಾ ಇತ್ತು. ಅದರ ಕಣ್ಣುಗಳ ಜಾಗದಲ್ಲಿ ಬೆಂಕಿ ಉಂಡೆ ಇದ್ದವು. ನಾಲಿಗೆಯಲ್ಲಿ ರಕ್ತ ತೊಟ್ಟಿಕ್ತಾ ಇತ್ತು. ಕೈಗಳಲ್ಲಿ ಮನುಷ್ಯರ ತಲೆಗಳಿದ್ದವು. ಮೈ ತುಂಬಾ ಕಪ್ಪಾದ ಹಾವುಗಳು, ವಿಷ ಜಂತುಗಳು ಓಡಾಡ್ತಾ ಇದ್ದವು. ಆದ್ರೆ ಆ ಆಕೃತಿ ಮಾತ್ರ ಮಳೆಯನ್ನ ಆಸ್ವಾದಿಸುತ್ತಾ ಮೈ ಮರೆತಿತ್ತು. ಆದರೆ ರಾಣಿಯ ಸುಳಿವು ಇರಲಿಲ್ಲ. ಇದೆಲ್ಲವನ್ನ ನೋಡಿದ ಭಗೀರನಿಗೆ ಒಂದು ಕ್ಷಣ ಜೀವ ಹೋದಂತ ಅನುಭವ ಆಯ್ತು. ಅಂದ ಚಂದ ಯಾವುದು ಬೇಡ, ಜೀವ ಉಳಿದ್ರೆ ಸಾಕು ಅಂತ ತಾನು ಕುಳಿತಲ್ಲಿಂದ ಎದ್ದು ಓಡೋದಕ್ಕೆ ಪ್ರಯತ್ನ ಪಟ್ಟ. ಅಷ್ಟರಲ್ಲೇ ನೀನು ನನ್ನ ಕಣ್ಣಿಗೆ ಬಿದ್ದಿರುವೆ ಭಗೀರ ಅನ್ನೋ ಒಂದು ಸುಂದರವಾದ ಹೆಣ್ಣು ಧ್ವನಿ ಅವನ ಕಿವಿಯಲ್ಲಿ ಮಾತಾಡಿದ ಹಾಗೆ ಆಯ್ತು. ಇದನ್ನ ನಿರೀಕ್ಷೆ ಮಾಡದ ಭಗೀರ ಗಾಬರಿಯಾಗಿ ಓಡುವ ಬರದಲ್ಲಿ ಆಯ ತಪ್ಪಿ ಆ ಕೊಳದೊಳಗೆ ಬಿದ್ದೆ ಬಿಟ್ಟ. ನಾಲ್ಕಡಿ ಆಳದಂತೆ ಕಾಣಿಸ್ತಾ ಇದ್ದ ಆ ಕೊಳ ನೋಡ ನೋಡ್ತಾ ಇದ್ದ ಹಾಗೆ ಆಳ ಆಗ್ತಾ ಆಗ್ತಾ ಪಾತಾಳ ಲೋಕದಂತೆ ಆಯ್ತು. ಭಗೀರನಿಗೆ ಬಾಯಲ್ಲಿ ಮೂಗಲ್ಲಿ ನೀರು ಒಳಗೋಗಿ ಉಸಿರು ಕಟ್ಟಿದ ಹಾಗೆ ಭಯಾನಕ ಅನುಭವ ಆಯ್ತು. ಇನ್ನೇನು ಉಸಿರೇ ನಿಂತು ಹೋಯ್ತು ಅನ್ಬೇಕಾದ್ರೆ ಅಲ್ಲೊಂದು ವಿಚಿತ್ರ ಅನ್ನೋ ಹಾಗೆ ಭಗೀರನಿಗೆ ನೀರಿನಲ್ಲಿ ನಡೆದಾಡೋದಕ್ಕೆ ಹಾಗೂ ಉಸಿರಾಡೋದಕ್ಕೆ ಸಾಧ್ಯ ಆಯ್ತು. ದೃಷ್ಟಿಯು ಸ್ಪಷ್ಟ ಆಯ್ತು. ಭಗೀರನಿಗೆ ದೂರದಲ್ಲಿ ಒಂದು ಚಿನ್ನದ ಬಾಗಿಲು ಕಾಣಿಸ್ತು. ಅದನ್ನ ನೋಡ್ತಾ ಇದ್ದ ಹಾಗೆ ಆಗಿದ್ದಾಗ್ಲಿ ಆ ದ್ವಾರದ ಒಳಗೆ ಹೋಗಿ ನೋಡ್ತೀನಿ ಅಂತ ಯೋಚಿಸಿದ ಭಗೀರ ಸೀದಾ ಆ ಬಾಗಿಲನ್ನ ದಾಟಿ ಒಳಗೆ ಹೋದ. ಅಲ್ಲೊಂದು ವಿಸ್ತಾರವಾದ ಅಂಗಳ ಇತ್ತು. ಅದನ್ನು ದಾಟಿ ಮುಂದೆ ಹೋಗ್ತಾ ಇದ್ದ ಹಾಗೆ ನೂರಾರು ಚಿನ್ನದ ಕಂಬಗಳ ದೊಡ್ಡ ಅರಮನೆಯಂತ ಜಾಗ. ಹಾಗೆ ಮರೆಯಲ್ಲಿ ನಿಂತು ನೋಡಿದ. ಅರಮನೆಯಲ್ಲಿ ಹತ್ತಾರು ಸೇವಕಿಯರು ಇದ್ದರು. ಅವರಲ್ಲಿ ಹೆಚ್ಚಿನವರು ನೋಡೋದಕ್ಕೆ ಮಂದಮತಿ ಹಾಗೂ ಸೂಕ್ಷ್ಮಮತಿಯನ್ನೇ ಹೋಲ್ತಾ ಇದ್ರು. ಇದು ಹೇಗೆ ಸಾಧ್ಯ ಅಂತ ಯೋಚಿಸ್ತಾ ಇರ್ಬೇಕಾದ್ರೆ ಬೇರೆ ಬೇರೆ ಪ್ರಾಣಿಗಳ ದೇಹಕ್ಕೆ ಮಾನವರ ಮುಖವನ್ನ ಕೂರಿಸಿದಂತಹ ವಿಚಿತ್ರ ಪ್ರಾಣಿಗಳು ಓಡಾಡ್ತಾ ಇದ್ದವು. ಇದನ್ನೆಲ್ಲ ನೋಡ್ತಾ ಇದ್ದ ಹಾಗೆ ಭಗೀರನ ಕೈ ಕಾಲುಗಳು ನಡುಗೋದಕ್ಕೆ ಶುರುವಾದವು. ಇಲ್ಲಿಂದ ಬದುಕಿ ಹೊರಗೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ಸಿ ಸಾಯೋ ಮೊದಲು ಆ ನಿಗೂಢ ಸ್ಥಳದಲ್ಲಿ ಏನಿದೆ ಅಂತ ನೋಡೋ ಆಸಕ್ತಿ ಜಾಸ್ತಿ ಆಯ್ತು. ಯಾರ ಕಣ್ಣಿಗೂ ಕಾಣಿಸಿಕೊಳ್ಳದೆ ನಿಧಾನವಾಗಿ ಇನ್ನೂ ಸ್ವಲ್ಪ ಮುಂದೆ ಹೋದ ಭಗೀರ. ಅದರ ಮುಂದೆ ರಾಣಿ ಮಯೂರಿಯ ರಾಜ್ಯದಲ್ಲಿ ಕಾಣೆಯಾಗಿದ್ದ ಜನರನ್ನೆಲ್ಲ ಶವದ ರೀತಿ ಮಲಗಿಸಲಾಗಿತ್ತು. ಅಲ್ಲೇ ಅಘೋರಿಗಳನ್ನು ಹೋಲುವ ನೂರಾರು ಜನ ಕೂತು ಅದೇನೋ ಮಂತ್ರ ಹೇಳ್ತಾ ಇದ್ದರು. ಇದೆಲ್ಲವನ್ನು ನೋಡ್ತಾ ಇದ್ದ ಹಾಗೆ ಭಗೀರ, ನಾನ್ ನೋಡ್ತಾ ಇರೋದೆಲ್ಲ ಕೇವಲ ಕನ್ಸಾಗಿರ್ಲಿ ಅಂತ ಅದೆಷ್ಟು ಸಾರಿ ದೇವರಿಗೆ ಮನ್ಸಲ್ಲೇ ನಮಸ್ಕಾರ ಮಾಡ್ತಾ ಇದ್ದ.
ಆದ್ರೆ ಅವನ ಕೋರಿಕೆ ಈಡೇರ್ಲೇ ಇಲ್ಲ. ಅಷ್ಟೊತ್ತು ಶಾಂತವಾಗಿದ್ದ ಆ ಜಾಗದಲ್ಲಿ ಇದ್ದಕ್ಕಿದ್ದ ಹಾಗೆ ಅಲ್ಲೊಂದು ಸುನಾಮಿ ಏಳೋ ಲಕ್ಷಣ ಕಾಣಿಸ್ತಾ ಇತ್ತು. ಆ ಪಾತಾಳ ಲೋಕದಲ್ಲೂ ಜೋರಾಗಿ ಗುಡುಗೋ ಶಬ್ದದ ಜೊತೆ ಕಣ್ಣು ಚುಚ್ಚುವ ಮಿಂಚಿನಂತ ಬೆಳಕು ಕಾಣಿಸಿಕೊಳ್ತು. ಅದೇ ಕ್ಷಣ ಯಾರು ಊಹಿಸೋದಕ್ಕೂ ಆಗದಂತ ಘಟನೆ ಒಂದು ನಡೆದೇ ಹೋಯ್ತು. ಅದನ್ನು ನೋಡ್ತಾ ಇದ್ದ ಹಾಗೆ ಭಗೀರ ಪ್ರಜ್ಞೆ ತಪ್ಪಿ ಬಿದ್ದೇ ಬಿಟ್ಟ. ಅಷ್ಟಕ್ಕೂ ಕೊಳದ ಆಳದಲ್ಲಿ ಚಿತ್ರ ವಿಚಿತ್ರಗಳೇ ತುಂಬಿರೋ ಆ ಲೋಕದಲ್ಲಿ ಕೊನೆಗೆ ಭಗೀರ ನೋಡಿ ಪ್ರಜ್ಞೆ ತಪ್ಪಿದ ಆ ಭಯಾನಕ ದೃಶ್ಯ ಆದ್ರೂ ಏನು? ತನ್ನ ಕುರೂಪಿತನದಿಂದ ತನಗಾಗ್ತಿರೋ ಸಂಕಷ್ಟಗಳಿಂದ ಪಾರಾಗಲು ಸೌಂದರ್ಯವನ್ನು ಬಯಸಿ ಬಂದ ಭಗೀರ ಕೆರೆಯ ಬಳಿ ಅಡಗಿ ಕುಳಿತಾಗ ಕಿವಿಯಲ್ಲಿ ಪಿಸುಗುಟ್ಟಿ ಮಾತಾಡಿದ ಆ ಮಾಯಾವಿ ಹೆಣ್ಣು ಯಾರು? ಕೊಳದ ಆಳದಲ್ಲಿದ್ದ ಆ ಲೋಕವಾದ್ರೂ ಯಾವುದು? ಕಾಣೆಯಾದ ಜನ ಅಲ್ಲಿ ಕಾಣಿಸಿಕೊಳ್ಳಲು ಕಾರಣವೇನು? ಮೂರ್ಛೆ ಹೋದ ಮಂದಮತಿ ರಾಣಿಯ ಜೊತೆ ಬಂದಿದ್ದರ ಹಿಂದಿರೋ ವಿಚಿತ್ರ ಸತ್ಯ ಏನು? ಭಗೀರನನ್ನು ಹಿಂಬಾಲಿಸಿದ ಆ ವಿಚಿತ್ರ ನೆರಳಿನ ಮರ್ಮವಾದ್ರೂ ಏನು? ಈ ಎಲ್ಲ ಕುತೂಹಲಕಾರಿ ಪ್ರಶ್ನೆಗೆ ಉತ್ತರ ಕೆಲವೇ ನಿಮಿಷದಲ್ಲಿ. ಕೆಳಗೆ ಕಾಣಿಸುತ್ತಿರುವ ಇನ್ಸ್ಟಾಲ್ ಬಟನ್ ಕ್ಲಿಕ್ ಮಾಡಿ ಮತ್ತು ಡೌನ್ಲೋಡ್ ಮಾಡಿ pocket fm ಹಾಗೂ ಕೇಳಿ ಮೈ ನವಿರೇಳಿಸುವ ತಿರುವುಗಳೇ ತುಂಬಿರೋ ವಿಭಿನ್ನ ಕಥೆ yugapurusha, ಸಂಪೂರ್ಣವಾಗಿ ಉಚಿತ.